ನಂದಿಕೇಶ್ವರ ಭರತನಾಟ್ಯ ಕಲಾಶಾಲೆ ವಿದ್ಯಾರ್ಥಿನಿ ಹರ್ಷಿತಾ ನಾಗೇಶ್ ಅವರ ಭರತನಾಟ್ಯ ರಂಗಪ್ರವೇಶವು ಅಕ್ಟೋಬರ್ ಹತ್ತೊಂಬತ್ತರ ಸಂಜೆ ನಾಲ್ಕು ಮೂವತ್ತಕ್ಕೆ ನಗರದ ವಿವೇಕಾನಂದ ರಂಗಮಂದಿರದಲ್ಲಿ ನೆರವೇರಲಿದೆ ಎಂದು ವಿದುಷಿ ಕೆಎಸ್ ಶೈಲಾ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಹರ್ಷಿತಾ ನಾಗೇಶ್ ನಮ್ಮಲ್ಲಿ ಭರತನಾಟ್ಯದ ಎಲ್ಲಾ ಬಗೆಯ ಪ್ರಾಕಾರಗಳ ತರಬೇತಿ ಪಡೆದು ಪ್ರಥಮ ರಂಗಪ್ರವೇಶ ಮಾಡುತ್ತಿದ್ದಾರೆ ಎಂದರು. ರಂಗಪ್ರವೇಶ ಕಾರ್ಯಕ್ರಮದಲ್ಲಿ ಪಿಇಟಿ ಅಧ್ಯಕ್ಷ ಕೆಎಸ್ ವಿಜಯ್ ಆನಂದ್, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಹಾಯಕ ನಿರ್ದೇಶಕ ಡಾ ಬಿವಿ ನಂದೀಶ್ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಲಿದ್ದಾರೆ. ಶ್ರೀ ನಟರಾಜ ಕಲಾ ನಿಕೇತನದ ಸಂಸ್ಥಾಪಕ ನಿರ್ದೇಶಕ ವಿದ್ವಾನ್ ಪ್ರಕಾಶ್ ಎಸ್ ಅಯ್ಯರ್ ಹಾಗೂ ನೃತ್ಯಗಂಗೋತ್ರಿ ನಿರ್ದೇಶಕ ವಿದ್ವಾನ್ ಡಾ ಎಎನ್ ಸುಧೀರ್ ಕುಮಾರ್ ಗೌರವ ಸಮರ್ಪಣೆ ಮಾಡಲಾಗುವುದು ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ಭರತನಾಟ್ಯ ಕಲೆ ಹಿರಿಯ ಗುರುಗಳು ಹರ್ಷಿತಾ ನಾಗೇಶ್ ಅವರ ರಂಗಪ್ರವೇಶವನ್ನು ಅಂಗೀಕರಿಸುವ ವಿಶ್ವಾಸವಿದೆ. ಹೆಚ್ಚಿನ ಸಂಖ್ಯೆಯಲ್ಲಿ ಭರತನಾಟ್ಯ ಕಲಾಪ್ರೇಮಿಗಳು ಭಾಗವಹಿಸುವಂತೆ ಮನವಿ ಮಾಡಿದರು.
ಈಗಾಗಲೇ ಮೇಡಮ್ ಹೇಳಿರೋ ರೀತಿಯಲ್ಲಿ ವಿದ್ಯಾರ್ಥಿನಿ, ನನ್ನ ವಿದ್ಯಾರ್ಥಿನಿ ಹರ್ಷಿತಾ ನಾಗೇಶ್, ಈಕೆ ಸಾಕಷ್ಟು ವರ್ಷಗಳಿಂದ ನರ್ತನದ ಅಭ್ಯಾಸದಲ್ಲಿ ಕಠಿಣ ಪರಿಶ್ರಮ ಕರಿ ಕಠಿಣ ಪರಿಶ್ರಮದಿಂದ ಈ ಒಂದು ಅಭ್ಯಾಸದಲ್ಲಿ ನಿರಂತರವಾಗಿ ಸಾಗ್ತಾ ಬಂದು ಇಂದು ರಂಗಪ್ರವೇಶದ ಹಂತಕ್ಕೆ ಬಂದಿರುವಂತಹ ವಿದ್ಯಾರ್ಥಿನಿ. ಅವಳ ತಂದೆ ಹಾಗೂ ತಾಯಿ ಇವರು ಶ್ರೀಮತಿ ಸುನಂದ ಅಂತ ಹೇಳಿ ಹಾಗೂ ಶ್ರೀಯುತ ನಾಗೇಶ್ರವರು. ಎಲ್ಲ ನನ್ನ ಬಳಿ ಕಲಿತಾ ಇರಬೇಕು ಇರುವಂತಹ ಮಕ್ಕಳ ಪೋಷಕರಂತೆ ಇವರು ಕೂಡ ಆಕೆಗೆ ಕಲಿಕೆಗೆ ಎಲ್ಲ ರೀತಿಯಲ್ಲೂ ಸಹಕಾರವನ್ನು ಕೊಡ್ತಾ, ಅವಳ ಪ್ರತಿಭೆಗೆ ಪ್ರೋತ್ಸಾಹವನ್ನು ಕೊಡ್ತಾ ಇಂದಿನ ಹಂತಕ್ಕೆ, ಈ ಮಟ್ಟಕ್ಕೆ ಅವ್ರನ್ನ ಬೆಳೆಸ್ತಾ ಇರುವಂತಹ ಕಲಾ ಒಂದು ಪೋಷಣೆಯನ್ನು ಕೂಡ ಅದರ ಮೂಲಕ ಕಲೆಯನ್ನು ಬೆಳೆಸ್ಕೊಂಡು ಹೋಗ್ತಾ ಇರುವಂತಹ ಒಂದು ಅವ್ರುಗಳಿಗೂ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಹಾಗೆ ಹರ್ಷಿತಾ ತುಂಬ ಪ್ರತಿಭಾವಂತ ವಿದ್ಯಾರ್ಥಿನಿ. ಓದೋದ್ರಲ್ಲೂ ಕೂಡ ಆಕೆ ಭಾಳ ಮುಂದೆ ಇರೋಂಥವಳು. ಅವಳು ಜವಾಹರ್ ನವೋದಯ ವಿದ್ಯಾಲಯದಲ್ಲಿ ಸೆಲೆಕ್ಟ್ ಆಗಿ ಹೋಗಿ ಓದಂಥ ಹುಡುಗಿ. ಆವಾಗಲೂ ಕೂಡ ಅವಳು ರಜದಲ್ಲಿ ಬಂದು ನನ್ನ ಹತ್ರ ಪಾಠ ತಗೊಳ್ತಾ ಇದ್ಲು. ನಿರಂತರವಾಗಿ ಅವಳು ಒಂದು ಥರ್ಡ್ ಸ್ಟ್ಯಾಂಡರ್ಡ್, ಫೋರ್ತ್ ಸ್ಟ್ಯಾಂಡರ್ಡಿಂದನೂ ಇವಾಗ ಆಕೆ ಇಂಜಿನಿಯರಿಂಗ್ ಪದವಿ ಮುಗಿಸಿ ಒಂದು ಪ್ರತಿಷ್ಠಿತ ವೋಲ್ವೋ ಕಂಪನಿಯಲ್ಲಿ ಉದ್ಯೋಗವನ್ನು ಪಡ್ಕೊಂಡು ಇದೀಗ ತಾನೇ ಜಾಯ್ನ್ ಆಗಿದ್ದ ಇದ್ದಾಳೆ. ಹಾಗೆಯೇ ಪಠ್ಯೇತರ ಚಟುವಟಿಕೆ ಅಂತಂದರೆ ಅವಳು ನರ್ತನದಲ್ಲೇ ಅಲ್ಲದೆ ಸ್ಪೋರ್ಟ್ಸು ಈ ಥರ ಕ್ರೀಡಾ ಚಟುವಟಿಕೆಗಳಲ್ಲೂ ಕೆಲವು ಬಹುಮಾನಗಳನ್ನು ಪಡ್ಕೊಂಡಿರುವಂತಹ ವಿದ್ಯಾರ್ಥಿನಿ. ಅದ್ರ ಬಗ್ಗೆ ನಾನು ಈ ಒಂದು ಇನ್ವಿಟೇಷನಲ್ಲಿ ಕಾಣಿಸ್ಕೊಂಡೆ ತೋರಿಸ್ಕೊಟ್ಟಿದ್ದೇನೆ. ತಾವೆಲ್ಲ ಅದನ್ನು ನೋಡಿ, ತಾವೆಲ್ಲರೂ ಆ ಆ ದಿನ ಹತ್ತೊಂಬತ್ತು ಹತ್ತು ಎರಡು ಸಾವಿರದ ಇಪ್ಪತ್ತೈದು ಭಾನುವಾರ ಎಲ್ಲರೂ ಬಂದು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಕೊಡ್ಬೇಕು ಅಂತೇಳಿ.
ಗೋಷ್ಠಿಯಲ್ಲಿ ಉಮಾ ದೊರೆಸ್ವಾಮಿ, ಹರ್ಷಿತಾ ಪೋಷಕರಾದ ನಾಗೇಶ್, ಸುನಂದ ಇದ್ದರು.